ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ joshi. ಅರವಿಂದ್ ಕೇಜ್ರಿವಾಲ್ ಅವರು ಇನ್ನಿಲ್ಲದ ಹಾಗೆ ಗಾಬರಿಗೊಂಡಿದ್ದಾರೆ. ಇವತ್ತಿಗೆ ಚುನಾವಣಾ ಬಹಿರಂಗ ಪ್ರಚಾರ ಮುಕ್ತಾಯಗೊಂಡಿದೆ ದಿಲ್ಲಿಯಲ್ಲಿ. ಅರವಿಂದ್ ಕೇಜ್ರಿವಾಲ್ ಅವರು ಇನ್ನಿಲ್ಲದ ಹಾಗೆ ಈ ಬಾರಿ ಚಡಪಡಿಸಿದ್ದಾರೆ, ಇನ್ನಿಲ್ಲದ ಹಾಗೆ ಓಡಾಡಿದ್ದಾರೆ. ಅವರ ಇಡೀ ರಾಜಕೀಯ ಜೀವನದಲ್ಲಿ ಈ ಮಟ್ಟಿಗೆ ಕಷ್ಟಪಟ್ಟದ್ದನ್ನು ಚುನಾವಣೆಗೆ ನಾನು ಯಾವತ್ತೂ ನೋಡೇ ಇಲ್ಲ. ಎರಡು ಸಾವಿರದ ಹದಿಮೂರರಿಂದ ಇಲ್ಲಿಯವರೆಗೂ ಹನ್ನೆರಡು ವರ್ಷಗಳಲ್ಲಿ ಅತಿ ಹೆಚ್ಚು ಚಡಪಡಿಸಿದ್ದು, ಧಾವಂತಗೊಂಡಿದ್ದು ಅರವಿಂದ್ ಕೇಜ್ರಿವಾಲ್ ಯಾವಾಗಲಾದರೂ ಇದ್ದರೆ ಅದು ಈ ಬಾರಿಯ ಚುನಾವಣೆಗೆ ಮಾತ್ರ. ಏಕೆಂದರೆ ಅವರ ಕಣ್ಣೆದುರಿಗೆ ಭವಿಷ್ಯ ಹೇಗಿರುತ್ತೆ ಅನ್ನೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಸೋಲು ತನ್ನೆದುರಿಗೆ ತಾಂಡವವಾಡ್ತಾ ಇದೆ ಅನ್ನುವಂಥ ನಂಬಿಕೆಯ ಮೇಲೆ ಅವರು ಇನ್ನಿಲ್ಲದ ಹಾಗೆ ಕಂಡ ಕಂಡವರ ಮೇಲೆ ಎಗರಾಡುವ ಕೆಲಸ ಮಾಡ್ತಾ ಇದ್ದಾರೆ. ನಿನ್ನೆ ಒಂದು ಭೋಜನ ಕೂಟ ನಡೆಯುತ್ತೆ. ಆ ಭೋಜನ ಕೂಟದಲ್ಲಿ ಒಬ್ಬ ಪತ್ರಕರ್ತ ಒಂದು ಪ್ರಶ್ನೆಯನ್ನು ಕೇಳ್ತಾರೆ ಅರವಿಂದ್ ಕೇಜ್ರಿವಾಲ್ಗೆ. ನೀವು ಪಂಜಾಬ್ದಲ್ಲಿ ಪ್ರತಿ ಮಹಿಳೆಗೂ ಒಂದು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರಿ, ಇಲ್ಲಿವರೆಗೂ ಕೊಟ್ಟಿಲ್ಲ. ಈಗ ದಿಲ್ಲಿಯ ಚುನಾವಣೆಯಲ್ಲಿ ಮೊದಲು ಒಂದು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರಿ, ಅದಾದ ಮೇಲೆ ಎರಡು ಸಾವಿರದ ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರಿ. ಸಾವಿರ ರೂಪಾಯಿನೂ ಈಗ ಇಂಪ್ಲಿಮೆಂಟ್ ಆಗಿಲ್ಲ. ನಾಳೆ ಅಧಿಕಾರ ಬಂದರೆ ಎರಡು ಸಾವಿರದ ನೂರು ರೂಪಾಯಿದು ಯಾವುದೇ ಗ್ಯಾರಂಟಿ ಇಲ್ಲ. ಇದು ಯಾವ ರೀತಿ ಆಶ್ವಾಸನೆ ಅಂತ ನೇರವಾಗಿ ಪ್ರಶ್ನೆಯನ್ನು ಕೇಳ್ತಾನೆ. ಹಾಗೆ ನೋಡಿದರೆ ದಿಲ್ಲಿಯಲ್ಲಿರುವಂಥ ಮೇನ್ ಸ್ಟ್ರೀಮ್ ಎಲ್ಲವನ್ನು ಬುಕ್ ಮಾಡಿಬಿಟ್ಟಿದ್ದಾರೆ ಅರವಿಂದ್ ಕೇಜ್ರಿವಾಲ್. ಎಲ್ಲ ಚಾನೆಲ್ಗಳಿಗೂ ಸ್ಪಾನ್ಸರ್ಡ್ ಪ್ರೋಗ್ರಾಮ್ ಅಂತೇಳಿ ನೂರಾರು ಕೋಟಿ ರೂಪಾಯಿಗಳನ್ನು ವ್ಯಯಿಸ್ತಾ ಇದ್ದಾರೆ. ಪಂಜಾಬದ ಸಾಧನೆಗಳು, ದಿಲ್ಲಿಯ ಸಾಧನೆಗಳು ಈ ರೀತಿಯಾಗಿ ಜಾಹೀರಾತುಗಳನ್ನ ಕೊಡ್ತಾ ಯಾರೂ ಕೂಡ ಇವರ ವಿರುದ್ಧವಾಗಿ ಪ್ರಶ್ನೆಯನ್ನೂ ಕೇಳಬಾರದು, ಯಾವುದೇ ಸುದ್ದಿಯನ್ನು ಪ್ರಕಟಿಸಬಾರದು, ಆ ಮಟ್ಟಿಗೆ ಡೀಲನ್ನು ಮಾಡಿಕೊಂಡಿದ್ದಾರೆ. ದೊಡ್ಡ ಮೋಡಸ್ ಆಪರಂಡಿ ಮಾಡಿದ್ದಾರೆ ಕಳೆದ ಹಲವು ತಿಂಗಳುಗಳಿಂದ, ವರ್ಷಗಳಿಂದ. ಈತ ಯಾವಾಗ ಈ ಪ್ರಶ್ನೆಯನ್ನು ಕೇಳಿದಾರೋ ಇದ್ದಕ್ಕಿದ್ದ ಹಾಗೆ ಅರವಿಂದ್ ಕೇಜ್ರಿವಾಲ್ ಆತನ ಮೇಲೆ ಎರಗ್ಲಿಕ್ಕೆ ಶುರು ಮಾಡಿಬಿಡ್ತಾರೆ. ಹೇಳ್ತಾರೆ, ನಾವು ಐದು ವರ್ಷದ ಒಳಗಡೆ ಕೊಡ್ತೀವಿ ಅಂತ ಹೇಳಿದ್ದೀವಿ, ಇನ್ನೂ ಐದು ವರ್ಷ ಆಗಿಲ್ಲ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಚುನಾವಣೆ ಆಗಿರೋದು, ಇನ್ನೂ ನಮ್ಗೆ ಎರಡು ವರ್ಷ ಸಮಯ ಇದೆ. ಚುನಾವಣೆ ಆರು ತಿಂಗಳಿಗಿಂತ ಮುಂಚೆ ಇದ್ದಾಗ ಬೇಕಾದರೂ ನಾವು ಕೊಡಬಹುದು, ಅಲ್ಲಿವರೆಗೂ ನಮಗೆ ಸಮಯವಿದೆ. ನೀವು ನನ್ನ ಭಾಷಣವನ್ನು ಸರಿಯಾಗಿ ಕೇಳಿಲ್ಲ, ಐದು ವರ್ಷದ ಒಳಗಾಗಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ದೀವಿ ಅಂತ ಮಾತನ್ನು ಬದಲಿಸುವ ಪ್ರಯತ್ನವನ್ನು ಮಾಡ್ತಾರೆ. ಆವಾಗ ಆತ ಹೇಳ್ತಾರೆ, ಇಲ್ಲ, ನೀವು ಹಿಂದೆ ಚುನಾವಣಾ ಪ್ರಚಾರ ಮಾಡುವಾಗ ಉಳಿದ ಪಕ್ಷಗಳಿಗೆ ಇದೇ ಮಾತು ಹೇಳ್ತಿದ್ರಿ, ಯಾವುದೇ ಆಶ್ವಾಸನೆ ಕೊಟ್ಟರೆ ಅದನ್ನು ಚುನಾವಣೆ ಬರುವವರೆಗೂ ಕಾದು ಆಮೇಲೆ ಕೊನೆಯ ಕ್ಷಣದಲ್ಲಿ ಈ ರೀತಿ ಆಮಿಷ ಒಡ್ತಾರೆ ಅಂತ ಹೇಳಿದರೆ ನೀವು ಅದೇ ಮಾಡ್ತಾ ಇದ್ರಲ್ಲ ಅಂದ ಕೂಡಲೇ ಅಲ್ಲಿಂದ ಎದ್ದು ಹೊರಟ್ಬಿಡ್ತಾರೆ ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ಸ್ಥಿತಿ ಹೇಗಾಗಿದೆ ಅಂದರೆ ಒಂದು ದೊಡ್ಡ ಬೆಳವಣಿಗೆ ಆಗಿದೆ. ಅದರ ಕುರಿತಾಗಿ ನಾವು ತಮಗಿನ್ನೂ ತಿಳಿಸಿಲ್ಲ, ಬಹುಶಃ ತಮ್ಗೆ ಗೊತ್ತಿರುವಂಥ ವಿಚಾರ ಅನ್ಕೋತೀನಿ. ಆಮ್ ಆದ್ಮಿ ಪಕ್ಷದ ಎಂಟು ಜನ ಶಾಸಕರು ಆಮ್ ಆದ್ಮಿ ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ನೀಡಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸೇರಿಕೊಂಡಿದ್ದಾರೆ.
ಯಾವ ಸಂದರ್ಭದಲ್ಲಿ ಸೇರ್ಕೊಂಡಿದ್ದಾರೆ? ಚುನಾವಣೆ ಇನ್ನೂ ನಾಲ್ಕು ದಿವಸ ಬಾಕಿ ಇರುವಾಗ ಸೇರ್ಕೊಂಡಿದ್ದಾರೆ. ಯಾವಾಗಲೂ ಒಬ್ಬ ಅಭ್ಯರ್ಥಿ ಅಥವಾ ಒಬ್ಬ ಕಾರ್ಯಕರ್ತ ಒಂದು ಪಕ್ಷವನ್ನು ತೊರೆಯುವುದು ಮೂರು ಕಾರಣಗಳಿಗಾಗಿ. ಮೊದಲೇ ಕಾರಣ, ತನ್ನ ಪಕ್ಷದಲ್ಲಿ ಭವಿಷ್ಯವಿಲ್ಲ ಅನ್ನುವಂಥ ಕಾರಣ ಇದ್ದಾಗ ಆತ ಪಕ್ಷವನ್ನು ಬಿಡ್ತಾನೆ. ಎರಡನೇದು, ತನಗೆ ರಾಜಕೀಯ ಭವಿಷ್ಯ ಇರೋದಿಲ್ಲ ಇಲ್ಲಿ ಈ ಪಕ್ಷದಲ್ಲಿ ಇದ್ದರೆ ಅನ್ನುವಂಥ ಸಂದರ್ಭದಲ್ಲಿ ಪಕ್ಷವನ್ನು ತೊರಿತಾನೆ. ಮೂರನೇದು, ಪಕ್ಷದ ನಾಯಕ ತನ್ನ ಜೊತೆ ಚೆನ್ನಾಗಿ ನಡೆಸ್ಕೊಳ್ತಾ ಇಲ್ಲ, ಈತನಿಂದ ಯಾವುದೇ ರೀತಿಯ ಅನುಕೂಲ ಇಲ್ಲ, ಈತ ಓಟನ್ನು ತರಲಾರ, ತನ್ನ ನಾಯಕ ತನ್ನ ಪರವಾಗಿ ಓಟನ್ನು ತರುವಂಥ ಕೆಪಾಸಿಟಿಯನ್ನು ಹೊಂದಿಲ್ಲ, ಈತನ ಜೊತೆ ಇದ್ದರೆ ಭವಿಷ್ಯ ಮಂಕಾಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಪಕ್ಷವನ್ನು ತೊರಿತಾನೆ. ಈಗ ಬಿಟ್ಟಿರೋರಿಗೆ ಯಾರಿಗೂ ಈತ ಟಿಕೆಟನ್ನು ಕೊಟ್ಟಿರಲಿಲ್ಲ ಅರವಿಂದ್ ಕೇಜ್ರಿವಾಲ್. ಎಂಟು ಜನರಿಗೆ, ಎಂಟು ಜನ ಎರಡು ಸಲ ಮೂರು ಸಲ ಎಮ್ ಎಲ್ ಎ ಆಗಿರುವಂಥ ಜನ ಇವರು. ಟಿಕೆಟನ್ನು ನಿರಾಕರಿಸಿದ ತಕ್ಷಣ ಇವರು ಯಾರು ತಕ್ಷಣದಲ್ಲಿ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಭಾರತೀಯ ಜನತಾ ಪಾರ್ಟಿಗೆ ಬಂದವರು ಅಲ್ಲ. ಚುನಾವಣಾ ಮತದಾನಕ್ಕೆ ಮೂರು ನಾಲ್ಕು ದಿವಸ ಮುಂಚೆ ಪಕ್ಷಕ್ಕೆ ಸೇರಿಕೊಂಡವರು. ಅಂದರೆ ಅವರಿಗೆ ಭಾರತೀಯ ಜನತಾ ಪಾರ್ಟಿ ಟಿಕೆಟನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ, ಯಾವುದೇ ರೀತಿಯ ಭವಿಷ್ಯವನ್ನು ಅವರು ಭಾರತೀಯ ಜನತಾ ಪಾರ್ಟಿಯಲ್ಲಿ ರೂಪಿಸ್ಕೊಳ್ಳೋಕ್ಕಾಗಲ್ಲ. ಆದರೂ ಕೂಡ ಪಕ್ಷವನ್ನು ತೊರೆದಿದ್ದಾರೆ ಅಂದರೆ ಯಾವ ಮಟ್ಟಿಗೆ ಅರವಿಂದ್ ಕೇಜ್ರಿವಾಲ್ ವಿರುದ್ಧ ಇವರೆಲ್ಲ ಸಂಘರ್ಷಕ್ಕಿಳಿದಿರಬಹುದು ಅನ್ನೋದನ್ನು ಆಲೋಚನೆ ಮಾಡಿ. ಒಂದು ಏನಪ್ಪ ಅಂದರೆ, ಈ ಎಂಟು ಜನ ಇದ್ದಾರಲ್ಲ, ಈ ಎಂಟು ಜನ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಒಂದು ಮಟ್ಟಿನ ಪ್ರಭಾವಳಿಯನ್ನು ಖಂಡಿತವಾಗಿ ಹೊಂದಿರ್ತಾರೆ. ಎರಡನೇದಾಗಿ, ಇವರದೇ ಆಮ್ ಆದ್ಮಿ ಪಕ್ಷದ ನಾಲ್ಕು ಜನರು ಈಗಾಗಲೇ ಟಿಕೆಟನ್ನು ಈತ ಅರವಿಂದ್ ಕೇಜ್ರಿವಾಲ್ ನಿರಾಕರಿಸಿದ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಟಿಕೆಟ್ ತೆಗೆದುಕೊಂಡು ಈಗಾಗಲೇ ಚುನಾವಣಾ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಅಲ್ಲಿಗೆ ಹನ್ನೆರಡು ಜನ ಆಮ್ ಆದ್ಮಿ ಪಕ್ಷದವರು ಭಾರತೀಯ ಜನತಾ ಪಾರ್ಟಿಗೆ ಬಂದಿದ್ದಾರೆ. ಇಷ್ಟು ವರ್ಷ ಏನಾಗ್ತಾ ಇತ್ತು, ಆಮ್ ಆದ್ಮಿ ಪಕ್ಷದವರು ಯಾವುದೇ ಪಕ್ಷದಲ್ಲಿರಲಾರದೆ ಹೊಸತಾಗಿ ಬಂದು ಇಲ್ಲಿ ರಾಜಕೀಯ ಭವಿಷ್ಯವನ್ನು ರೂಪಿಸ್ಕೊಳ್ತಾ ಇದ್ರು. ಎರಡು ಸಾವಿರದ ಹದಿಮೂರರಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ದಿಗ್ಗಜರಾಗಿರುವವರು ಬರೋರು. ಕಾಲಾಂತರದಲ್ಲಿ ಏನಾಯಿತು, ಎಲ್ಲರೂ ಎಲ್ಲ ಕಡೆ ಮಿಸಳ ಬಾಜಿ ಆಗ್ಲಿಕ್ಕೆ ಶುರುವಾಯಿತು. ಆದರೆ ಆಮ್ ಆದ್ಮಿ ಪಕ್ಷವನ್ನು ತೊರೆದು ಬೇರೆ ಕಡೆ ಹೋದವರು ಯಾರೂ ಇರಲಿಲ್ಲ. ಈಗ ಯಾವ ಸ್ಥಿತಿ ಬಂದಿದೆ ಅಂದರೆ, ಆಮ್ ಆದ್ಮಿ ಪಕ್ಷದಲ್ಲಿ ಇರಲಿಕ್ಕೆ ಈಗಾಗಲೇ ಚುನಾವಣೆಗೆ ನಿಂತಿರುವಂಥ ಅಭ್ಯರ್ಥಿಗಳಿಗೆ ಮನಸ್ಸಿಲ್ಲ, ಆ ಸ್ಥಿತಿಗೆ ಬಂದಿದ್ದಾರೆ. ಈಗ ಕಾರಣವನ್ನು ಏನು ಕೊಡ್ತಾ ಇದ್ದಾರೆ? ಈಗ ಎಂಟು ಜನ ಟಿಕೆಟ್ ನಿರಾಕರಣೆ ಆಗಿರುವಂಥವ್ರು ಮತ್ತು ಮಾಜಿ ಶಾಸಕರು ಏನಂತ ಕೊಡ್ತಾ ಇದ್ದಾರೆ? ಇವ್ರು ಹೇಳ್ತಾ ಇದ್ದಾರೆ, ಅರವಿಂದ್ ಕೇಜ್ರಿವಾಲ್ ಭ್ರಷ್ಟಾತಿ ಭ್ರಷ್ಟ, ಈತನ ಜೊತೆ ನಾವು ಗುರುತಿಸ್ಕೊಂಡ್ರೆ ಭಾಳ ಕಷ್ಟ ಆಗತ್ತೆ, ಆದ್ದರಿಂದ ನಾವು ಇವನ ಜೊತೆ ಇರೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಜೊತೆ ನಿಮ್ಮ ಷರತ್ತೇನು? ನಮ್ಮ ಯಾವ ಷರತ್ತುಗಳಿಲ್ಲ, ಷರತ್ತು ಹೀನವಾಗಿ ಯಾವುದೇ ಷರತ್ತು ಬೇಷರತ್ ಪಕ್ಷಕ್ಕೆ ಬೆಂಬಲವನ್ನು ತೋರಿಸ್ತಾ ಇದ್ದೀವಿ. ಕೈಲಾಶ್ ಗೆಹ್ಲೋಟ್ನಂಥ ಸಭ್ಯ ಉದ್ಯಮಿ ಕೂಡ ಆಮ್ ಆದ್ಮಿ ಪಕ್ಷವನ್ನು ಬಿಟ್ಟು ಈಗ ಭಾರತೀಯ ಜನತಾ ಪಾರ್ಟಿ ಕ್ಯಾಂಡಿಡೇಟ್ ಆಗಿ ನಿಂತಿದ್ದಾರೆ. ಅಲ್ಲಿಗೆ ಯಾವ ಸ್ಥಿತಿ ಇದೆ ಆಲೋಚನೆ ಮಾಡಿ. ಎರಡನೇದ್ದು ಆತಿಶಿ ಮರ್ಲೆನ ಮಾಡ್ತಾ ಇದ್ದಂಥ ಮಾಡ್ತಾ ಇರುವಂಥ ಅಧ್ವಾನಗಳು. ಆತಿಶಿ ಮರ್ಲೆನ ಯಾವ ರೀತಿ ಡ್ಯಾಮೇಜ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದರೆ, ಪಕ್ಷದಲ್ಲಿ ಆಕೆ ಬೆಳಗ್ಗೆ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಾರೆ, ಮಧ್ಯಾಹ್ನ ಒಂದು ಪತ್ರಿಕಾಗೋಷ್ಠಿ, ಸಂಜೆ ಒಂದು ಪತ್ರಿಕಾಗೋಷ್ಠಿ. ಈ ಪತ್ರಿಕಾಗೋಷ್ಠಿಯಿಂದನೇ ಹೆಚ್ಚು ಡ್ಯಾಮೇಜ್ ಆಗ್ತಾ ಇದೆ ಅಂತ ಅವರದೇ ಪಕ್ಷದವರು ಈಗ ಆಕೆ ಪತ್ರಿಕಾಗೋಷ್ಠಿ ಮಾಡಬೇಡ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇವರ ಟ್ರ್ಯಾಕ್ ರೆಕಾರ್ಡ್ ನಾನು ಚೆಕ್ ಮಾಡ್ತಾ ಇದ್ದೆ. ಇವರು ಎಂ ಪಿ ಎಲೆಕ್ಷನ್ನಲ್ಲಿ ಐದು ರಾಜ್ಯಗಳಲ್ಲಿ ಇಪ್ಪತ್ತೆರಡು ಕ್ಯಾಂಡಿಡೇಟ್ ನಿಲ್ಲಿಸಿದ್ರು ಅರವಿಂದ್ ಕೇಜ್ರಿವಾಲ್. ಅದರಲ್ಲಿ ಗೆದ್ದವರ ಸಂಖ್ಯೆ ಎಷ್ಟು ಹೇಳಿ? ಕೇವಲ ಮತ್ತು ಕೇವಲ ಮೂರು ಸ್ಥಾನಗಳನ್ನು ಗೆದ್ದರು. ಉಳಿದ ಎಲ್ಲ ಕಡೆ ಸೋತಿದ್ದಾರೆ. ಐದು ರಾಜ್ಯಗಳಲ್ಲಿ ನಿಲ್ಲಿಸಿದ್ರು. ಅಂದರೆ ಈಗ ಅರವಿಂದ್ ಕೇಜ್ರಿವಾಲ್ ಅವರ ಪ್ರಭಾವಳಿ ಈ ದೇಶದಲ್ಲಿ ಹೇಗಿದೆ ಅನ್ನೋದನ್ನು ಆಲೋಚನೆ ಮಾಡಿ. ಅರವಿಂದ್ ಕೇಜ್ರಿವಾಲ್ ಎರಡು ಸಾವಿರದ ಹದಿಮೂರರಲ್ಲಿ ಚುನಾವಣೆಗೆ ನಿಂತ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನಾಲ್ಕಕ್ಕೆ ತಕ್ಷಣ ಹೋಗಿ ರಾಷ್ಟ್ರ ರಾಜಕಾರಣ ಮಾಡ್ತೀನಿ ನಿಂತೋದ್ರು. ಯಾರ ವಿರುದ್ಧ ನಿಂತರು? ನರೇಂದ್ರ ಮೋದಿ ಅವರ ವಿರುದ್ಧ ವಾರಣಾಸಿಯಲ್ಲಿ ಚುನಾವಣೆಗೆ ನಿಂತರು. ಚುನಾವಣೆ ನಿಂತು ಹೀನಾಯವಾಗಿ ಸೋತರು. ಸೋತಾದ್ಮೇಲೆ ಹೇಳಿದರು, ದಿಲ್ಲಿ ಬಿಟ್ಟು ಬೇರೆ ಎಲ್ಲೂ ನಾನು ರಾಜಕಾರಣ ಮಾಡೋದಿಲ್ಲ ಅಂತ ಹೇಳಿದರು. ಅದಾದಮೇಲೆ ಗೋವಾದಲ್ಲಿ ನಿಲ್ಲಕ್ಕೆ ಶುರು ಮಾಡಿದರು, ಗುಜರಾತಲ್ಲಿ ಚುನಾವಣೆ ನಿಲ್ಲಿಸಿದ್ರು. ಇವ್ರು ಹೇಳಿದ ಮಾತನ್ನು ಯಾವುದೂ ನಡೆಸೋದೇ ಇಲ್ಲ. ಇನ್ನು ಎಮ್ ಎಲ್ ಎ ಎಲೆಕ್ಷನ್ ಲೆಕ್ಕಕ್ಕೆ ಬಂದ ಹಾಗೆ ಬಂದರೆ, ಈತ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಐದು ರಾಜ್ಯಗಳಲ್ಲಿ ಎರಡು ನೂರ ಐದು ಅಭ್ಯರ್ಥಿಗಳನ್ನು ನಿಲ್ಲಿಸಿದರು, ಟೂ ಹಂಡ್ರೆಡ್ ಆ್ಯಂಡ್ ಫೈವ್. ಈ ಎರಡು ನೂರ ಐದರಲ್ಲಿ ಮೂರರಲ್ಲಿ ಮಾತ್ರ ಠೇವಣಿ ಉಳಿದಿದೆ. ಉಳಿದ ಎರಡು ನೂರ ಎರಡರಲ್ಲಿ ಠೇವಣಿಯನ್ನು ಕೂಡ ಕಳ್ಕೊಂಡಿದ್ದಾರೆ. ಅಂದರೆ ನಿಂತಿರುವ ಎಲ್ಲ ಅಭ್ಯರ್ಥಿಗಳು ಇವರು ಸೋತು ಹೋಗಿದ್ದಾರೆ. ಅಲ್ಲಿಗೆ ಅರವಿಂದ್ ಕೇಜ್ರಿವಾಲ್ ಅವರ ಡೌನ್ಫಾಲ್ ಹೇಗೆ ಎರಡು ಸಾವಿರದ ಹದಿಮೂರರಿಂದ ಇಲ್ಲಿವರೆಗೂ ಬಂದಿದೆ ಅಂತ. ಇವರು ಎರಡು ಸಾವಿರದ ಹದಿಮೂರರಲ್ಲಿ ಇವ್ರಿಗೆ ಬಂದಿರೋ ಸಂಖ್ಯೆ ಎಷ್ಟು ಗೆದ್ದಿದ್ದು ಫಸ್ಟ್ ಟೈಮ್ ಎಲೆಕ್ಷನ್ ನಿಂತಾಗ? ಕೇವಲ ಮತ್ತು ಕೇವಲ ಇಪ್ಪತ್ತೆಂಟು ಸ್ಥಾನಗಳಲ್ಲಿ ಇವರು ಗೆಲ್ಲನ್ನು ಗೆಲುವನ್ನು ಪಡೆದಿರ್ತಾರೆ ದಿಲ್ಲಿಯಲ್ಲಿ. ಕೇವಲ ಇಪ್ಪತ್ತೆಂಟು ಸ್ಥಾನ. ಅದು ಯಾವ ಮಟ್ಟಿಗೆ ಅಷ್ಟೊತ್ತಿಗೆ ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಅನ್ನುವಂಥ ಹೋರಾಟ, ಅಣ್ಣಾ ಹಜಾರೆ ಅವ್ರ ಜೊತೆ ಇದ್ದು ಗುರುತಿಸ್ಕೊಂಡಿರ್ತಾರೆ, ದೊಡ್ಡ ಮಟ್ಟದ ಕನಸನ್ನು ಇಡೀ ಭಾರತ ದೇಶದಲ್ಲಿ ಬಿತ್ತಿರ್ತಾರೆ. ಇವನಿಗಿಂತ ಪ್ರಾಮಾಣಿಕ ದಕ್ಷ ಯಾರು ಇರ್ಲಿಕ್ಕೆ ಸಾಧ್ಯವಿಲ್ಲ ಈ ದೇಶದಲ್ಲಿ ಅಂತ ನಾವೆಲ್ಲ ನಂಬ್ಕೊಂಡಿರ್ತೀವಿ. ಆ ಸಂದರ್ಭದಲ್ಲಿಯೇ ದಿಲ್ಲಿಯ ಜನ ಇವರಿಗೆ ಕೊಟ್ಟಂಥ ಸೀಟುಗಳ ಸಂಖ್ಯೆ ಎಪ್ಪತ್ತರಲ್ಲಿ ಕೇವಲ ಇಪ್ಪತ್ತೆಂಟು ಸ್ಥಾನಗಳು. ಆವಾಗ ಭಾರತೀಯ ಜನತಾ ಪಾರ್ಟಿ ಎಷ್ಟು ಸ್ಥಾನ ಗೆದ್ದಿತ್ತು? ಇವರಿಗಿಂತ ಮೂರು ಸ್ಥಾನ ಹೆಚ್ಚು ಗೆದ್ದಿತ್ತು, ಮೂವತ್ತೊಂದು ಸ್ಥಾನ ಗೆದ್ದಿತ್ತು. ಅಲ್ಲಿ ಮ್ಯಾಜಿಕ್ ಮಾರ್ಕು ಮೂವತ್ತಾರು, ಮೂವತ್ತೈದಕ್ಕಿಂತ ಒಂದು ಹೆಚ್ಚಿರಬೇಕು, ಮೂವತ್ತಾರು. ಇಪ್ಪತ್ತೆಂಟು ಸ್ಥಾನ, ಮೂವತ್ತೊಂದು ಸ್ಥಾನಗಳನ್ನು ಭಾರತೀಯ ಜನತಾ ಪಾರ್ಟಿ ಗೆದ್ದಿರುತ್ತೆ, ಇಪ್ಪತ್ತೆಂಟು ಸ್ಥಾನಗಳನ್ನು ಆಮ್ ಆದ್ಮಿ ಪಕ್ಷ ಗೆದ್ದಿರುತ್ತೆ. ಆ ಸಂದರ್ಭದಲ್ಲಿ ಇವರಿಗೆ ಆಸರೆಯಾಗಿದ್ದು ಯಾವುದು ಗೊತ್ತಾ? ಕಾಂಗ್ರೆಸ್ ಪಕ್ಷ. ಯಾವ ಕಾಂಗ್ರೆಸ್ಸು ಶೀಲಾ ದೀಕ್ಷಿತ್ ಅವರನ್ನು ಭಕ್ ಭ್ರಷ್ಟಾತಿ ಭ್ರಷ್ಟರು ಅಂತ ಇವರು ಜರೀತಾ ಇದ್ರೋ, ಅವ್ರ ಹೆಸರಲ್ಲಿ ಫೈಲ್ಗಳನ್ನ ಹಿಡ್ಕೊಂಡು ಓಡಾಡ್ತಾ ಇದ್ರೋ, ಅಂಥ ಪಕ್ಷ ಭಾರತೀಯ ಜನತಾ ಪಾರ್ಟಿಯನ್ನು ತೊರೆಯಬೇಕು ಅಂತ, ಬದಿಗಿರಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಅವಕಾಶ ಕೊಡಬಾರ್ದು ಅಂತ ಈ ಆಮ್ ಆದ್ಮಿ ಪಕ್ಷಕ್ಕೆ ಅಧಿಕಾರ ಮಾಡಲಿಕ್ಕೆ ಅವಕಾಶ ಕೊಡ್ತಾರೆ. ಮುಂದೆ ಕೇವಲ ಎರಡು ವರ್ಷಗಳಲ್ಲಿ ನಾಮಾವಶೇಷ ಹೋಗುತ್ತೆ ಕಾಂಗ್ರೆಸ್ಸು. ಈ ಅರವಿಂದ್ ಕೇಜ್ರಿವಾಲ್ಗೆ ಎಪ್ಪತ್ತು ಸೀಟುಗಳಲ್ಲಿ ಅರವತ್ತೇಳು ಸೀಟುಗಳು ಬರ್ತವೆ. ಕಾಂಗ್ರೆಸ್ ಅವತ್ತು ಬಿದ್ದು ಹೋಗಿರೋದು ಇವತ್ತಿನವರೆಗೂ ದಿಲ್ಲಿಯಲ್ಲಿ ಅಸ್ತಿತ್ವವನ್ನು ಉಳಿಸ್ಕೊಂಡಿಲ್ಲ. ದಿಲ್ಲಿಯ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಭಾಳ ಇಂಟ್ರೆಸ್ಟಿಂಗ್ ಆಗಿರೋ ಒಂದೇ ಒಂದು ಸುದ್ದಿ ಏನಪ್ಪ ಅಂದರೆ, ಪ್ರತಿ ಸಲ ಲೋಕಸಭಾ ಚುನಾವಣೆ ಆದ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನಾಲ್ಕು ಇರ್ಬೋದು, ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕು ಮೂರು ಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷಕ್ಕೂ ಒಂದೇ ಒಂದು ಸೀಟ್ ಬಂದಿಲ್ಲ, ಕಾಂಗ್ರೆಸ್ಗೂ ಒಂದೇ ಒಂದು ಸೀಟ್ ಬಂದಿಲ್ಲ. ಭಾರತೀಯ ಜನತಾ ಪಾರ್ಟಿ ಏಳಕ್ಕೆ ಏಳು ಸ್ಥಾನಗಳನ್ನು ಗೆದ್ದ ಗೆಲ್ಲತ್ತೆ. ಈ ಬಾರಿ ಭಾರತೀಯ ಜನತಾ ಪಾರ್ಟಿಯ ಲೆಕ್ಕಾಚಾರ ಏನು ಗೊತ್ತಾ? ಯಾವ ಲೋಕಸಭಾ ಚುನಾವಣೆಯಲ್ಲಿ ಮತ ಹಾಕ್ತಾ ಇದ್ರಲ್ಲ ನರೇಂದ್ರ ಮೋದಿ ಅವರಿಗೆ, ಆ ಇಪ್ಪತ್ತೈದು ಪರ್ಸೆಂಟ್ ಮತಗಳೇನಿದಾವೆ ಅವ್ರಿಗಿರೋದೀಗ ಮೂವತ್ತೊಂದರಿಂದ ಮೂವತ್ತ್ಮೂರು ಪರ್ಸೆಂಟ್ ಮತಗಳು ಭಾರತೀಯ ಜನತಾ ಪಾರ್ಟಿಗೆ ದಿಲ್ಲಿಯಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಬರ್ತವೆ. ಈ ಲೋಕಸಭಾ ಚುನಾವಣೆಯಲ್ಲಿ ಯಾರು ಮೋದಿಗೆ ಹಾಕ್ತಾರಲ್ಲ, ಆ ಇಪ್ಪತ್ತೈದು ಪರ್ಸೆಂಟ್ ಆಸಿಲೇಷನ್ ಇರುವಂಥ ಓಟುಗಳು, ಹೊಯ್ದಾಟದಲ್ಲಿರುವಂಥ ಓಟುಗಳು, ಆ ಓಟುಗಳನ್ನು ಪಡೆಯಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಪ್ರಯತ್ನ ಮಾಡ್ತಾ ಇದೆ. ಸಹಾಯ ಮಾಡ್ತಾ ಇರೋದು ಯಾರು? ಕಾಂಗ್ರೆಸ್ ಸಹಾಯ ಮಾಡ್ತಾ ಇದೆ. ಹೇಗೆ ಸಹಾಯ ಮಾಡ್ತಾ ಇದೆ? ಕಾಂಗ್ರೆಸ್ಗೆ ಹೇಗಾದರೂ ಮಾಡಿ ಆಮ್ ಆದ್ಮಿ ಪಾರ್ಟಿ ದಿಲ್ಲಿಯಲ್ಲಿ ಇರಲಾರದ ಹಾಗೆ ಮಾಡಬೇಕು ಅನ್ನುವಂಥ ಏಕಮೇವ ಗುರಿಯನ್ನು ಹೊಂದಿದೆ. ಆದರೆ ನಿರೀಕ್ಷಿತ ಹೋರಾಟಕ್ಕೆ ತಾನು ಇಳಿದಿಲ್ಲ ಅನ್ನೋದನ್ನು ಬಿಟ್ಟರೆ ಒಂದಷ್ಟು ಓಟುಗಳನ್ನು ಕಿತ್ತುಕೊಳ್ಳುವುದಂತೂ ಗ್ಯಾರಂಟಿ. ಈಗ ಅರವಿಂದ್ ಕೇಜ್ರಿವಾಲ್ಗೆ ಯಾವ ಸ್ಥಿತಿ ಬಂದ್ಬಿಟ್ಟಿದೆ ಅಂತಂದರೆ, ಈ ಬಾರಿಯ ಚುನಾವಣೆಯಲ್ಲಿ ಈತನ ಅಸ್ತಿತ್ವ ಸಂಪೂರ್ಣವಾಗಿ ನಾಮಾವಶೇಷ ಆಗುತ್ತೆ ದಿಲ್ಲಿಯಲ್ಲಿ ಅನ್ನೋದು ಖಚಿತವಾಗಿದೆ. ಅದಕ್ಕೆ ತಕ್ಕ ಹಾಗೆ ಈತ ಹುಚ್ಚಾಟಗಳನ್ನು ಮಾಡ್ತಾ ಇದ್ದಾರೆ ದಿಲ್ಲಿಯಲ್ಲಿ. ಏನಾಗುತ್ತೆ ಇನ್ನು ಎರಡೇ ದಿವಸದಲ್ಲಿ ಗೊತ್ತಾಗತ್ತೆ. ಐದನೇ ತಾರೀಕು ಮತದಾನ ಇದೆ, ಎಂಟನೇ ತಾರೀಕು ಫಲಿತಾಂಶ ಬರುತ್ತೆ. ಲೆಕ್ಕಾಚಾರದ ಪ್ರಕಾರ ಭಾರತೀಯ ಜನತಾ ಪಾರ್ಟಿ ಸದ್ಯಕ್ಕೆ ಮುಂಚೂಣಿಯಲ್ಲಿ ಗೆಲುವಿನತ್ತ ಧಾವಿಸ್ತಾ ಇದೆ. ನೋಡೋಣ ಏನಾಗುತ್ತೆ, ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.